ಸಾಬ್ ನದಾಫ್ ಇವರಿಗೂ, ನಮ್ಮ ಚುಟ್ಕು ಸಾಬ್ ಜಾತ್ಗಾರ್ ಮಂಟೂರ್ ಇವರಿಗೂ, ಶ್ರೀ ಗುರುನಾಥ್ ಸಿದ್ದಪ್ಪ ಬೋರ್ಗಾವಿ ಇವರು ಈ ಕಲೆಗಾರನನ್ನು ಗುರುತಿಸಿ ನಾವು ಎಲಿ ಮರಿಯ ಕಾಯದಂತೆ ಇದ್ದವರನ್ನು ನಮ್ಮನ್ನು ಕರೆಸಿ ಇವತ್ತು ಅವರು ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದು ಸತ್ಕಾರ ಸಮಾರಂಭಕ್ಕೆ ಕೂಡಿಸಿದಂಥ ಅವರಿಗೆ ಮೊದಲಿಗೆ ವಂದನೆಗಳು ಸಲ್ಲಿಸುತ್ತಾ, ಮತ್ತು ಇದೇ ರೀತಿ ಕಲೆ ಎಂಬುದು, ಕಲಾ ಎಂಬುದು ಮುಂದುವರಿಸಿಕೊಂಡು ಹೋಗಲಿ, ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಎಲ್ಲ ಬೆಳೀಲಿ ಅನ್ನೋ ಉದ್ದೇಶದಿಂದ ಇವರು ಈ ನಾಲ್ಕೈದು ಜನರು ಬೆನ್ನು ಹತ್ತಿ ಪ್ರತಿಯೊಂದು ಆಶ್ರಯದಲ್ಲಿ ಪ್ರತಿಯೊಂದು ಅವರನ್ನು ಗುರುತಿಸಿ ಅವ್ರನ್ನು ಕರೆತರುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದವರು. ತಮ್ಮ ಸ್ವಂತ ದುಡ್ಡಿನಿಂದ ಯಾರ ಕಡೆ ಏನು ಪಾಪ 1 ರೂಪಾಯಿ ತಗೊಲಾರ್ದೆ ಏನು ಬಿಡಲಾರ್ದೆ ತಮ್ಮ ಸ್ವಂತ ದುಡ್ಡಿನಿಂದ ಪಾಪ ಕಲಾಗಾರನನ್ನು ಗುರುತಿಸಿ ತಂದು ಇಂಥ ಸತ್ಕಾರ ಸಮಾರಂಭಗಳನ್ನು ಮಾಡ್ತಾ ಹೊಂಟಿದಾರಲ್ಲ, ಇವರಿಗೆ 101 ನಮಸ್ಕಾರ ನಾವು ಮಾಡಬೇಕು. ಇನ್ನು ಮುಂದೆ ಇದೇ ರೀತಿಯಾಗಿ ಎಲ್ಲರೂ ಏನಿಟ್ಕೊಂಡು ಅವರು ಇದೇ ರೀತಿ ಪಾಪ ಮಾಡ್ತಾ ಹೋಗಲಿ, ನಾವು ಇದಕ್ಕೂ ಹೆಚ್ಚಿಗೆ ನಾವು ಕಲೆಯಲ್ಲಿ ಇನ್ನೂ ಸ್ವಲ್ಪ ಭಾಗಿಯಾಗಿ ನಾವೆಲ್ಲರೂ ಕೂಡಿ ನಾಲ್ಕು ಜನರಿಗೆ ಒಳ್ಳೇದಾಗುವಂಥದ್ದೊಂದು ಕೆಲಸವನ್ನು ಮಾಡ್ತಾ ಹೋಗೋಣ ಅಂತ ಹೇಳಿ ನಾನು ನನ್ನ ನಾಲ್ಕು ಮಾತನ್ನು ಮುಗಿಸುತ್ತೇನೆ.
ಟಿಪ್ಪು ಸಾಹೇಬ್ ಜಾತಗಾರ್ ಮಂಟೂರ್ ಇವರು ಮತ್ತು ನಮ್ಮ ಬೋರ್ಗಾವಿ ಸರ್ ಇವರಲ್ಲಿ ಮನವಿ ಮಾಡಿಕೊಡ್ತೀವಿ. ಬಸ್.
ಸೈಡ್ ಆಗ್ಬೇಕು ನೀವು, ಸೈಡ್ ಸೈಡ್.
ನೀವು ಕೊಂಡ್ರಿ ಗುರುಗಳ, ನೀವು ಹೇಳಬೇಡ್ರಿ, ಕುಂಡ್ರಿ.
ಕೊಡ್ರಿ
ನೀವು ಕುಂತಾರೆ ಕುಂಡ್ರಿ, ನೀವು ಕುಂಡ್ರಿ, ನೀವು ಹೇಳ್ತೀನಿ.
ಕೊಡ್ರಿ. ನಂತರ ಆ ಸನ್ಮಾನ
ನೀವು ಕೊಂಡ್ರಿ, ಕುಂಡ್ರಿ.
ಕುಂಡ್ರಿ. ಇಲ್ಲ, ಇವ್ರು ತಗೋರಿ.
ಹ್ಞೂ,
ಕೊಡ್ರಿ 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 ಕೊಡ್ರಿ
ಇಲ್ಲ.
ನೀವು ಕೊಂಡ್ರಿ ಅಲ್ಲೇ.
ಸರ್, ಕೊಡ್ರಿ.
ಇದ ನೀವು ಇಟ್ಕೊರಿ.
ತೊಗೊಂಬರ್ರಿ.
ಅದನ್ನ ಹಾಗೆ ಒಂದು ಹಾಕಿ.
ಪ್ರಶಸ್ತಿ ಪತ್ರ ತೋರ್ಸ.
ಪ್ರಶಸ್ತಿ ಪತ್ರ. ಈಗ ಒಂದೊಂದು ಕೆಲಸ ಮಾಡೋ.
ತೊರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ತೊರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದ, ಸರಸ ಸಂಗೀತದ ಕುರುಹುಗಳರಿಯದ ಬರದೆ ಬಾರಿಸಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸಿರು ತಂಬೂರಿ.